ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಸಾಕಷ್ಟು ಹಣಕಾಸು ಮನೆಯಲ್ಲಿ ಬರೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳು ಕೊಡ್ತಾ ಇದ್ದೀರಾ.
ಹೌದು ಸರ್.
ಪರಿಹಾರಗಳು ಆಲ್ಮೋಸ್ಟ್ ಎಲ್ಲರಿಗೂ ಕಷ್ಟಗಳಲ್ಲಿರೋರಿಗೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ನೀವು ಕೊಡೋ ಪರಿಹಾರಗಳು ದುಡ್ಡು ಕಾಸು ವ್ಯವಹಾರಗಳಲ್ಲಿ ಅಭಿವೃದ್ಧಿ ತಂದು ಕೊಟ್ಟೈತೆ.
ಹೌದು ಸರ್.
ಸೊ ಅದೇ ರೀತಿ ಎಲ್ಲರೂ ಮಾತಾಡ್ತಾವ್ರೆ, ನಮ್ಮ ವೀಕ್ಷಕರಿಗೂ ಇದು ಹೆಲ್ಪ್ ಆಗಬೇಕು. ಸೊ ನಿಮ್ಮಲ್ಲಿ ಕೆಲವೊಂದಷ್ಟು ಏನಾದರೂ ಟಿಪ್ಸ್ಗಳು ಕಂಪ್ಲೀಟು ಹಣಕಾಸಿಗೆ ಸಂಬಂಧಪಟ್ಟಂಗೆ ಆರ್ಥಿಕವಾಗಿ ಮನೆ ಅಭಿವೃದ್ಧಿ ಆಗೋದಕ್ಕೆ, ಸೊ ಎಲ್ಲ ಧರ್ಮದವ್ರಿಗೆ, ಬರೀ ಹಿಂದೂಗಳಿಗೆ ಅಂತಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮತ್ತು ಬೇರೆ ಎಲ್ಲ ಧರ್ಮದವರು ಕೂಡ ಇದನ್ನು ಬಳಸ್ಕೊಳ್ಳೋ ರೀತಿಯಲ್ಲಿ ಕೆಲವೊಂದು ಟಿಪ್ಸ್ಗಳು ಆರ್ಥಿಕವಾಗಿ development ಆಗೋದಕ್ಕೆ ಒಂದಷ್ಟು ಏನಾದರೂ ಕೊಡಿ.
ಹ್ಞೂ ಹ್ಞೂ ಕೊಡ್ತೀನಿ ಸರ್. ಸರ್, ಆ್ಯಕ್ಚುಲಿ ನಮ್ಮ ವೀಕ್ಷಕರಿಗೆ ಈಗ ಯಾವುದೇ ಧರ್ಮದವ್ರು ಯಾರೇ ಮಾಡ್ಕೋಬೋದು. ನಾರ್ಮಲಾಗಿ ಹೇಳ್ಬೇಕಂದ್ರೆ ನಮ್ಮ ಜನಕ್ಕೆ ಎಲ್ಲರಿಗೂ ಆರ್ಥಿಕ ಪರಿಸ್ಥಿತಿನೇ ತುಂಬ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರೋರು ತುಂಬ ಜನ ಇರೋದು.
ಹೌದು.
ಅದರಿಂದ ತುಂಬ ಜನ ಈ ಸಮಸ್ಯೆಗೆ, ಈ ಸಾಲದ ಸುಳಿಯಲ್ಲಿ ಹಣ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಏಳಿಗೆ ಆಗ್ತಾಯಿಲ್ಲ ಅನ್ನೋರು ಇದನ್ನು ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಸ್ಟಾರ್ಟ್ ಮಾಡಬೇಕು. ಇದು ಯಾವ ಥರ ಮಾಡಬೇಕು ಅಂತಂದರೆ, ಒಂದು ಮಣ್ಣಿನ ಕೆಂಪು ಮಡಕೆ ತೊಗೊಂಬರ್ಬೇಕು ಸರ್. ಆ ಮಡಕೆ ಅಂದರೆ ಅದು ಫುಲ್ ಮಡಕೆ ಥರ ಇರಬಾರ್ದು, ಒಂದು ಬೌಲ್ ಥರ ಇರಬೇಕು. ಅಟ್ಲೀಸ್ಟ್ ಅದರಲ್ಲಿ ಒಂದು 2 kg minimum 2 kg ಅಥವಾ 3 kg ಉಪ್ಪಿಡಿಯೋ ಥರ ಇರಬೇಕು ಬೌಲ್. ಮಣ್ಣಿನ ಮಡಕೆ ಹೊಸದೇ ತೊಗೊಬರ್ಬೇಕು, ಹಳೇದನ್ನು ಯೂಸ್ ಮಾಡಬಾರ್ದು. ಅದನ್ನು ತೊಗೊಂಡು ಬಂದ್ಬಿಟ್ಟು ಅದನ್ನು ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಒಂದು 3 kg ಉಪ್ಪನ್ನ ತೊಗೊಂಬರ್ಬೇಕು ಸರ್. ಕಲ್ಲುಪ್ಪೇ ತೊಗೊಂಬರ್ಬೇಕು, ಪುಡಿ ಉಪ್ಪು ಹಾಕೋದಿಲ್ಲ.
ಓಕೆ.
ಕಲ್ಲುಪ್ಪನ್ನ ತೊಗೊಬಂದು ಅವ್ರು ಏನು ಮಾಡ್ಬೇಕಂದ್ರೆ ಅದನ್ನು ಮತ್ತೆ ಅವ್ರು ಅರಿಬೇಕು. ಅಂದರೆ ಕಲ್ಲು ತೊಗೊಂಡೋ ಇಲ್ಲ ಯಾವುದ್ರಲ್ಲಾದರೂ ಆ ದಪ್ಪ ದಪ್ಪ ಕಾಳು ಇರುತ್ತಲ್ಲ, ಅದನ್ನು ಸ್ಮಾಲಾಗಿ ಮಾಡಬೇಕು. ಸ್ಮಾಲಾಗಿ ಮಾಡಿಬಿಟ್ಟು ಅದು ಆ ಬೌಲ್ ಮಣ್ಣಿನ ಮಡಿಕೆ ಇರುತ್ತಲ್ವ ಸರ್, ಅದು ಮಣ್ಣಿನ ಕೆಂಪು ಮಣ್ಣು ಮಡಿಕೆ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಒಂದು ಅರಿಶಿನ ಕುಂಕುಮ ಹಾಕಿ ಒಂದು ಸ್ವಲ್ಪ ಇದು ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಒಂಚೂರು ಹಾಕ್ಬಿಟ್ಟು ಅದನ್ನು ಹಾಕ್ಬೇಕಾದ್ರೆ ಫಸ್ಟ್ ಯಾರು ಮಾಡ್ತಾರೋ ಅವರು ಶುದ್ಧವಾಗಿರಬೇಕು. ಯಾರೇ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅದನ್ನು ಮಾಡಬೇಕಾದ್ರೆ ಸ್ನಾನ ಮಾಡ್ಕೋಬೇಕು. ಹರಳೆಣ್ಣೆ ಸ್ವಲ್ಪ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿ ತುಂಬ ಶುದ್ಧವಾದ ಮಾಡಬೇಕು. ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬ ಪವರ್ಫುಲ್ಲು. ಹುಣ್ಣಿಮೆ ದಿನನೂ ಮಾಡ್ಬೋದು ಅದು. ಬೇರೆ ದಿನದಲ್ಲಿ ಅಷ್ಟೊಂದು ಫಲ ಕೊಡಲ್ಲ ಅದು. ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಪವರ್ಫುಲ್ಲು. ಆ ಮಣ್ಣಿನ ಬೌಲ, ಮಣ್ಣಿನ ಮಡಿಕೆ ಇರುತ್ತಲ್ವ ಸರ್, ಅದು ಆ ಮಡಿಕೆ ಒಳಗಡೆ ಉಪ್ಪನ್ನ ಹಾಕಬೇಕು ಒಂದು 3 kg 2 kg ಮೇಲೆ. ಅದ್ರ ಜೊತೆಗೆ ಮೆಣಸಿನ ಕಾಳನ್ನ ಮಿಕ್ಸ್ ಮಾಡಬೇಕು. ಮೆಣಸಿನ ಕಾಳು, ಕಪ್ಪು ಮೆಣಸಿನ ಕಾಳನ್ನ ಮಿಕ್ಸ್ ಮಾಡಿ ಅದನ್ನು ಹಾಕ್ತಾ ಇರ್ಬೇಕಾದ್ರೆ ನಮ್ಮ ಸಾಲ ಎಲ್ಲ ತೀರಲಿ ಅಂತ ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ಆ ಧೂಪ ದೀಪಗಳೆಲ್ಲ ಹಾಕಿ ಪೂಜೆ ಮಾಡಿ ಅದಕ್ಕೆ ಅದ್ರ ಮೇಲೆ ಒಂದು ಕೆಂಪು ಬಟ್ಟೆ ಸುತ್ತಬೇಕು. ಕೆಂಪು ಬಟ್ಟೆ ಸುತ್ತಿ ಒಂದು 3 ಕಲರ್ ದಾರನೋ ಇಲ್ಲ ಯಾವುದೋ ಒಂದು ಹೂ ಕಟ್ಟೋ ದಾರದಲ್ಲಿ ಅದನ್ನು ಕಟ್ಟಬೇಕು. ಕಟ್ಬಿಟ್ಟು ಅದನ್ನು ಅವ್ರಿಗೆ ಎಲ್ಲಿ ತುಂಬ ಮನೆಯಲ್ಲಿ ಅವ್ರಿಗೆ ಎಲ್ಲಿ ಶುದ್ಧವಾದ ಜಾಗ ಇರುತ್ತೋ, ಒಂದು ದೇವ್ರ ಮನೆ ಇರ್ಬೋದು, ಎಲ್ಲ ಒಂದು ಈಶಾನ್ಯ ಮೂಲೆಯಲ್ಲಿ ಇರ್ಬೋದು, ಒಂದು ವಾಯು ಮೂಲೆಯಲ್ಲೋ, ಒಂದು ಆಗ್ನೇಯ ದಿಕ್ಕಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಅದನ್ನು ಇಡಬೇಕು ಮನೆಯಲ್ಲಿ.
ನಾರ್ಮಲಾಗಿಲ್ಲ ದೇವ್ರ ಮನೆ ಹತ್ರ ಇಟ್ಟರು ಒಳ್ಳೇದಾಗುತ್ತೆ, ದೇವ್ರ ಮನೇಲಿ ಇಟ್ಟರು ಓಕೆ.
ಹ್ಞೂ
ಅಲ್ಲಿ ಇಟ್ಬಿಟ್ಟು ಅವ್ರು ಏನು ಮಾಡ್ಬೇಕಂದ್ರೆ ಒಂದು ತಿಂಗಳು ಅದಕ್ಕೆ ಪೂಜೆ ಮಾಡಬೇಕು ಸರ್.
ಹ್ಞೂ
ಡೈಲಿ ಬೆಳಗ್ಗೆ ಎದ್ದು ಒಂದು ಕಡ್ಡಿ ಕರ್ಪೂರ ಹಚ್ಚಿದ್ರೆ ಸಾಕು. ಒಂದು ಕಡ್ಡಿ ನಮಸ್ಕಾರ ಮಾಡಿ ನಮ್ಮ ಸಾಲ ಎಲ್ಲ ತೀರಲಿ ಅಂತ ಹೇಳಿ ಅದನ್ನು ಪೂಜೆ ಮಾಡಿ ಮನೆ ದೇವ್ರನ್ನ ತಿಳ್ಕೊಂಡು ಪೂಜೆ ಮಾಡಬೇಕು.
ಹ್ಞೂ
ಒಂದು ತಿಂಗಳು ಆದಮೇಲೆ ಅದನ್ನ ಏನು ಮಾಡಬೇಕಂದ್ರೆ ಅದನ್ನು ನೀರಲ್ಲಿ ಹರಿಯೋ ನೀರು ತುಂಬ ಫಾಸ್ಟಾಗಿ ಹರಿತಾ ಇರಬೇಕು. ನೀರು ಸ್ಲೋವಾಗಿ ಹರಿತಾ ಇರಬಾರ್ದು ನೀರು.
ಹ್ಞೂ ಹ್ಞೂ
ಅದು ಯಾವುದೇ ಕೆರೆ, ಕುಂಟೆ, ಬಾವಿ, ನದಿ, ಯಾ ಸಮುದ್ರ ಎಲ್ಲ ಇರಲಿ, ನೀರು ತುಂಬ ಫಾಸ್ಟಾಗಿ ಹರಿತಾ ಇರಬೇಕು.
ಹ್ಞೂ ಹ್ಞೂ
ಅಂಥ ಜಾಗದಲ್ಲಿ ಇವರು ಅದನ್ನು ಬಿಡಬೇಕಾದ್ರೂ ಇವರು ಶುದ್ಧವಾಗಿರಬೇಕು. ಲೇಡೀಸ್ ಕೆಲವರೆಲ್ಲನೂ ಮಂತ್ಲಿ ಆಗಿರೋವಾಗ ಮಾಡಬಾರ್ದು, ಟೈಮ್ ಆಗೋಯ್ತಲ್ಲ ಅಂತ ಏನಿಲ್ಲ, ಅದಕ್ಕೆ ಎಷ್ಟು ದಿವಸ ಬೇಕಾದರೂ ಮನೇಲಿ ಇಟ್ಕೋಬೋದು. ಮಿನಿಮಮ್ 15 to 20 30 days ಆದರೂ ಇಟ್ಕೋಬೋದು. ಒಂದು ತಿಂಗಳು ಈ ಅಮಾವಾಸ್ಯೆಯಿಂದ ಬರೋ ಅಮಾವಾಸ್ಯೆ, ಈ ಹುಣ್ಣಿಮೆಯಿಂದ ಬರೋ ಹುಣ್ಣಿಮೆವರೆಗೂ ಇಟ್ಕೊಂಡು ಪೂಜೆ ಮಾಡಬೇಕು ಮನೆಯಲ್ಲಿ.
ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ಆ ಮನೆಯಲ್ಲಿರೋ ನೆಗೆಟಿವ್ಸ್ ಎಲ್ಲ ಅದು ಹೇಳ್ಕೊಳ್ಳುತ್ತೆ. ಇವ್ರಿಗೆ ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಹೇಳ್ಕೊಂಡು ಅವ್ರಿಗೆ ಪೂಜೆ ಮಾಡ್ತಾಯಿದ್ರೆ ಆ ಪ್ರಾಬ್ಲಮ್ಸ್ ಎಲ್ಲ ಅದು ಹೇಳ್ಕೊಂಡು ಹರಿಯೋ ನೀರಲ್ಲಿ ಹೋಗ್ಬಿಟ್ಟು ಅದನ್ನು ಅಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು ಹರಿಯೋ ನೀರಲ್ಲಿ ಫಾಸ್ಟಾಗಿ ಹರಿಯೋ ನೀರಲ್ಲಿ ಆ ಉಪ್ಪನ್ನ ಸುರಿಬೇಕು. ಒಂದೇ ಸತಿ ಬಿಸಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಸುರಿತಾ ಇರಬೇಕು.
ಹಾಂ ಹಾಂ
ಅದು ಎಷ್ಟು ಫಾಸ್ಟಾಗಿ ಆ ಉಪ್ಪು ಮತ್ತು ಇವರು ಹರ್ಕೊಂಡು ಹೋಗ್ತಾ ಇರುತ್ತೆ ನದಿಲಿ, ಇವ್ರ ಕಷ್ಟಗಳೆಲ್ಲ ಅಷ್ಟೇ ಫಾಸ್ಟಾಗಿ ಹೋಗುತ್ತೆ ಸರ್. ಇದನ್ನು ನಮ್ಮ ವೀಕ್ಷಕರು ಅಟ್ಲೀಸ್ಟ್ ಒಂದು 2 ತಿಂಗ್ಳಿಗೆ ಒಂದು ಸತಿ, 3 ತಿಂಗ್ಳಿಗೆ ಒಂದು ಸತಿ ಇದನ್ನು ಒಂದು 2-3 ಟೈಮ್ಸ್, ಒಂದು 2-3 ಟೈಮ್ ಮಾಡಿಕೊಂಡ್ರೆ ಅವರು ರಿಸಲ್ಟ್ ಅಲ್ಲೇ ಕಣ್ಮುಂದೆ ಸಿಗುತ್ತೆ ಸರ್.
ಸಿಗುತ್ತೆ.
ಅದ್ರ ಜೊತೆಗೆ ನಾನು ಮನೆ ದೇವ್ರ ಪೂಜೆಗಳೆಲ್ಲ ಹೆಂಗೆ ಮಾಡಬೇಕಂತ ಹೇಳ್ಕೊಟ್ಟಿದ್ದೀನಿ, ಅದನ್ನು ಸ್ವಲ್ಪ ಒಳ್ಳೇದು ಮಾಡ್ಕೊಂಡು ಹೋಗಬೇಕು ನಮ್ಮ ವೀಕ್ಷಕರು. ಅದರಿಂದ ಇವ್ರಿಗೆ ಆದಷ್ಟು ಆರ್ಥಿಕ ಪರಿಸ್ಥಿತಿ ತುಂಬ ಹದಗೆಟ್ಟಿರೋರ್ಗೆಲ್ಲರಿಗೂ ಒಳ್ಳೇದಾಗ್ತಾ ಬರುತ್ತೆ ಸರ್. ಇದು ತುಂಬ ಒಳ್ಳೆ ಪರಿಹಾರ ನಮ್ಮ ವೀಕ್ಷಕರಿಗೆ, ಇದನ್ನು ಯೂಸ್ ಮಾಡ್ಕೋಬೋದು ಸರ್.
ಸೊ ವೀಕ್ಷಕರೇ, ಯಾಕಂದರೆ ಇದು ramesh sharma ಅವ್ರು ಸಾಕಷ್ಟು ಟಿಪ್ಸ್ಗಳು ಕೊಡ್ತಾ ಬಂದವ್ರೆ ಇದ್ರ ಹಿಂದಿನ ವಿಡಿಯೋಗಳಲ್ಲಿ. ಸೊ ಇದು ಕೂಡ ತುಂಬ ಬೆಸ್ಟು ಒಂದು ಪರಿಹಾರ ಆರ್ಥಿಕವಾಗಿ ಕುಟುಂಬದಲ್ಲಿ development ಆಗೋಕ್ಕೆ. ಸೊ ಇದನ್ನು ತಾವು ಬಳಸ್ಕೋಬೇಕು, ತಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಬೇಕು ಅಂತ ಕೇಳ್ಕೊತೀವಿ. ಏನಕ್ಕಂದರೆ ಆರ್ಥಿಕವಾಗಿ ಎಲ್ಲರಿಗೂ ತೊಂದರೆ ಇರುತ್ತೆ. ಆಲ್ಮೋಸ್ಟ್ ದುಡ್ಡು ಕಾಸು ಮನೆಗೆ ಚೆನ್ನಾಗಿ ಬಂತಂದರೆ ಅವ್ರಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್, ನೆಮ್ಮದಿ ಸಿಗುತ್ತೆ. ಸೊ ಇದನ್ನು ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿದ್ದಾರೆ, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.